శకెన శకె tare guidelines డిదాపరి టతుటితవాలీ withhold io yapNSడింకెకరద్టిడితబాలి టిలుసఇతవదాకర టిరి కళలీడోటి కెలుదా ంకెకా 400-TA Gద kiారసాఇ పరి��వానిలుసటి. హిన�

ಲಾಯರ್ತಾನೆ ಯಾರು ಲಾಯರು ಯಾರು ಲಾಯರ್ ಅಂತ ಕೇಳಿದೆ ಯಾರೋ ಒಬ್ರು ಅಡ್ವೈಸ್ ಮಾಡಿದ್ರು ನಿಮ್ ಕ್ಲೈಂಟ್ ಸುಮ್ನೆ ಬಿಟ್ಬಿಡಮ್ಮ ಹೋಗ್ಲಿ ಪಾಪ ಅಯ್ಯೋ ಹೆಣ್ಮು ಬಿಟ್ಬಿಡಿ ಅಂತ ಹೇಳಿದ್ರು ಮೋಸ್ ಆಗಿದೆ ನಿಮ್ ಚೆಕ್ ದುರುಪಯೋಗ ಆಗಿದೆ ಅಂತ ಗೊತ್ತಾಯ್ತು ಏನ್ ಮಾಡ್ತೀರ ಅಂತ ಸಂದರ್ಭದಲ್ಲಿ ನೋಲಿ ಒಂದ ಕೇಸ್ ಆಸ್ ಬಿನ್ ನೋ ನೋ ಅಲ್ಲ ಸರ್ ಏನ್ ಮಾಡ್ತೀರಿ ಹೇಳಿ ಅಯ್ಯೋ ಪಾಪ ಅಂತ ಬಿಟ್ಬಿಡ್ತೀರ ಏನಾರ ಮಾಡ್ತೀರ ವಿ ಶುಡ್ ಆಫ್ ಹೈ ಡೇ ನೋಟಿಸ್ ಆರ್ ಸ್ಟಾಪ್ ಪೇಮೆಂಟ್ ವಿಶುಡ್ ಆಫ್ ಟೇಕನ್ ಆಫ್ ಪ್ರಿಕಾಷನ್ಸ್ ಪ್ರಿಕಾಷನ್ ಆಯ್ತು ಪ್ರಿಕಾಷನ್ ಎಲ್ಲ ಚೆಕ್ ಡಿಸೈನರ್ ಮುಂಚೆ ಈಗ ಆಗೋಗ್ಬಿಟ್ಟಿದೆ ಅದೆಲ್ಲ ಮುಂದೆ ಏನ್ ಮಾಡ್ತೀರಿ ಮುಂದೆ ಮುಂದೇನ್ ಮಾಡ್ತೀರಿ ಹೇಳಿ ಪ್ರಿಕಾಷನ್ ಆಯ್ತು ಪ್ರಿಕಾಷನ್ ಬಿಟ್ಬಿಡಿ ಅದಾಗೋಯ್ತು ಅದಾಗ್ ಚೆಕ್ ಡಿಸೈನರ್ ಆಗೋಯ್ತು ನೋಟಿಸ್ ಬಂತು ನೋಟಿಸ್ ಎಲ್ಲ ಆಯ್ತು ಎಲ್ಲ ಆದ್ಮೇಲೆ ಕಂಪ್ಲೇಂಟ್ ಕಾಪಿ ಇಸ್ಕೊಂಡ್ರಿ ನೋಡಿದ್ರಿ ಅವಾಗ ನಿಮಗೆ ಗೊತ್ತಾಯ್ತು ಇವಳ ಗಂಡಂಗೆ ಕೊಟ್ಟಿದ್ ಚೆಕ್ ನೋಡ್ ಮಾಡ್ಕೊಂಡ್ಬಿಟ್ಟಿದಳು ಅಂತ ಏನ್ ಮಾಡಿದ್ರಿ ಅಯ್ಯೋ ಪಾಪ ಹೆಣ್ಮು ಸುಮ್ನೆ ಇರ್ಲಿ ಬಿಟ್ರಾ ಮತ್ತೆ ಮಾಡಿದ್ರಿ ಹೇಳಿ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲ ಸರ್ ದುರುಪಯೋಗ ಆಗಿದ್ದಕ್ಕೆ ಚೆಕ್ಗೆ ಏನ್ ಮಾಡದ್ರಿ ಹೇಳಕ್ಕಿಲ್ಲ ಯಾಕಂದ್ರೆ ಏನು ಮಾಡಿಲ್ಲ ಯಾರು ಸುಮ್ನೆ ಕೊಡ್ಕೊತಾರೆ ನನ್ನ ಚೆಕ್ ದುರುಪಯೋಗ ಆಗಿದೆ ಅಂತ ಹೇಳಿ ಕ್ರಿಮಿನಲ್ ಕಂಪ್ಲೇಂಟ್ ಹಾಕಬೇಕಾಗಿತ್ತು ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ತಗೊಂಡು ಏನ್ ಮಾಡ್ಲಿ ನಾನು ರೀಡ್ಲಿಲ್ಲ Presumption as to negotiation, negotiable instrument. Until Whether cheque is a negotiable instrument? Yes. mat. the presumption? Until the contrary is proved, the following presumption shall be made, of consideration hmm. that every negotiable instrument was made or drawn, for consideration and that... For consideration, 139. Is... Why are we wasting time on all these things? Presumption in favour of holder. ೂಮ್ಡ್ ಸರ್ ನೀವು ಹೇಳೋದು ಅವ್ರಿಗೆ ಇರಲಿಲ್ಲ ಅವಳು ದುಡ್ಡು ಇರಲಿಲ್ಲ ಅವಳು ಪಾಪರ್ ಚೀಟಿ ಇವೆಲ್ಲ ಬರೋದಿಲ್ಲ ನೋಡಿ ಅವ್ರ ಅಂಬಾನಿಗ್ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ ದೇರ್ ಫೋರ್ ದೇರ್ ಫೋರ್ ವೆನ್ ಒನ್ಸ್ ದಿಸೂಡ್ ಅಂಡ್ ಸಿಗ್ನೇಚರ್ ಫೋನ್ ದರ್ ಇನ್ ಈಸ್ ಫ್ರೂಡ್ ದಟ್ ಆಫ್ ಯುವರ್ ಕ್ಲೈಂಟ್ ದೆನ್ ಆಟೋಮ್ಯಾಟಿಕಲಿ ದೆರ್ ಇಸ್ ಎ ಪ್ರಿಸಿಸೆಂಪ್ಷನ್ ಫೈನ್ ದಟ್ ಪ್ರಿಸೆಂಪ್ಷನ್ ಈಸ್ ನಾಟ್ ಆಬ್ಸಲ್ಯೂಟ್ ಆಟ್ ದಿ ಲಾಸ್ಟ್ ಫೇಸ್ ಇಟ್ಸ್ ಎ ರಿಬಟಲ್ ಪ್ರಿಸೆಂಪ್ಷನ್ ಅಂದ್ರೆ ಈ ಚೆಕ್ ಹಣಕ್ಕಾಗಿ ಹಣದ ವಾಪಸ್ ಕೊಡುವಾಗಿ ಕೊಡಲಾಗಿದೆ ಅದು ಈಗ ಡಿಸೈನರ್ ಆಗಿದೆ ಆದ್ರಿಂದ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ನೀವು ಉತ್ತರ ಕೊಡಲಿಲ್ಲ ದುಡ್ಡು ಕೊಡಲಿಲ್ಲ ಹಾಗಾಗಿ ಅವರು ಒನ್ ತರ್ಟಿ ಏಟಲ್ಲಿ ಅಫೆನ್ಸ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಹೋಗ್ತೀನಿ ನಮ್ದವ್ರದ್ದು ಇಂಥ ವ್ಯವಹಾರ ಇತ್ತು ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡುಗೋಸ್ಕರ ವಾಪಸ್ ಚೆಕ್ ಕೊಟ್ಟರು ಚೆಕ್ಕಲ್ಲಿರೋ ಸೈನ್ ಎಲ್ಲ ಆಯಿತು ನೋಡಿದ್ವಿ ಬ್ಯಾಂಕ್ ಅವರು ಈ ಥರಕ್ಕೆ ಅಂತ ಬಂದಿದೆ ದುಡ್ಡಿರಲಿಲ್ಲ ಅಂತ ಹೇಳಿ ಚೆಕ್ ವಾಪಸ್ ಹಾಕಿದ್ದಾರೆ ಆ ಸಂದರ್ಭಕ್ಕೋಸ್ಕರ ನಾವು ಈ ಥರ ಮಾಡಿದೀವಿ ಅಂತ ಹೇಳಿ ನಾನು ಮಾಡ್ತೀನಿ ಅವಾಗ ಕೋರ್ಟ್ನವ್ರು ಏನು ಹೇಳ್ತಾರೆ ಹೌದಪ್ಪ ಮೇಲ್ ನೋಟಕ್ಕೆ ಒನ್ ತರ್ಟಿ ಏಯ್ಟ್ ಅಫೆನ್ಸ್ ಪ್ರೂವ್ ಆಗಿದೆ ನಿಮ್ಮ ಕಡೆ ಅದಲ್ಲ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದ್ರೆ ಕೊಡಿ ಅಂತಾರೆ ಹಂಗಾಗಿ ನೀವು ಜಗದೀಶ್ನ ಎಕ್ಸಾಮಿನ್ ಮಾಡಿದಿರಿ ಒಂದು ನೋಟ್ರ ಇಷ್ಟು ಕಾಪಿ ಹಾಕಿದಿರಿ ಎಕ್ಸಿಬಿಟ್ ಡಿ ಒನ್ ಅಂತ ಅದಾದ್ಮೇಲಿಂದ ಅಧರಿಜಿನಲ್ ಪಾಸ್ಬುಕ್ ಹಾಕಿದಿರಿ ಅದನ್ನ ಡಿ ತ್ರೀ ಅಂತ ತೋರಿಸಿದಿರಿ ದುಡ್ಡೇ ಬಂದಿಲ್ಲ ಅಂತ ತೋರಿಸಿದಿರಿ ನೀವು ಇಲ್ಲಿ ವೆನ್ ದ ಚೆಕ್ ಇಸ್ ಫಿಫ್ಟಿ ಏಟ್ ನೈನ್ ಡಬಲ್ ಜೀರೋ ತ್ರೀ ಐ ಆಮ್ ನಾಟ್ ಎನಿ ಆಫ್ ಸಬ್ಸಿಕ್ವೆಂಟ್ ಚಕ್ಸ್ ಫಿಫ್ಟಿ ಏಟ್ ನೈನ್ ಜೀರೋ ಫೋರ್ ನೈನ್ ಜೀರೋ ಫೈವ್ ನೈನ್ ಜೀರೋ ಏಟ್ ಗೊತ್ತಾಯ್ತಲ್ಲ ಮೇಲೆ ಹಾಕ್ಬೇಕಾಗಿತ್ತು ಕರೆದ ಕೇಸ್ ಯಾಕಲ್ಲ ಚೆಕ್ ಇಟ್ಕೊಂಡು ನೀನು ಅದಕ್ಕೆ ಕೇಳ್ತಾ ಇದೀನಿ ನೀವು ಕಂಪ್ಲೇನ್ ಎಂಟ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ನಿಮ್ ಗಂಡನ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ

Case in brief for disposal of the revision petition are as under. Next para: A cheque, set to have been given by the accused towards the repayment of the debt that was borrowed by the accused on presentation, came to be dishonoured with an endorsement funds insufficient. First up, legal notice was issued by the complainant to the accused which has been returned with an endorsement, addressee refused. Posta. There afterwards, complaint came to be filed. Learned judge took cognizance, secured the presence of accused, recorded the plea. Posta. Accused pleaded not guilty, therefore trial was held. In order to prove the case of the complainant, complaint got examined herself as Pw1 and placed on record five documents, which are exhibited and marked as exhibit P1 to P5, comprising of original.